ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬ ಸಮೀಪಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಶಾಂತಿ ಸಭೆಯನ್ನು ನಡೆಸ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಸುಲೇಪೇಟ ಗ್ರಾಮದಲ್ಲಿ ಪೊಲೀಸ್ ಠಾಣೆಯಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆಯನ್ನು ನಡೆಸಿದ್ದಾರೆ. ಸಭೆಯಲ್ಲಿ ಪೊಲೀಸ್ ಅಧಿಕಾರಿ PSI Amar CK ಮಾತನಾಡಿ, ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಎರಡೂ ಒಂದೇ ಬಾರಿ ಬಂದಿದ್ದರಿಂದ ಸಾಮಾಜಿಕ ಹಿತದೃಷ್ಟಿಯಿಂದ ಕಾನೂನಿನ ಚೌಕಟ್ಟಿನಲ್ಲಿ ಹಬ್ಬವನ್ನು ಆಚರಣೆ ಮಾಡಿ. ಗಣೇಶ್ ಕೂಡಿಸುವವರೆಗೂ ಮೈಕ್ ಪರ್ಮಿಷನ್ ತೆಗೆದುಕೊಳ್ಳಬೇಕು. ತಹಸೀಲ್ ಕಚೇರಿಯಿಂದ ಅನುಮತಿ ತೆಗೆದುಕೊಳ್ಳಬೇಕು. ನಂತರ ಮೂರ್ತಿಯನ್ನು ಆದಷ್ಟು ಎಲ್ಲರೂ ಪರಿಸರ ಗಣೇಶನನ್ನು ಕೂಡಿಸಬೇಕು. ಸುಲೇಪೇಟ್ ಹುಬ್ಬಳ್ಳಿ ಘಟಕವು ಶಾಂತಿಯುತ ಸಂಕೇತ ಇದ್ದು, ಎಲ್ಲರೂ ಸಹೋದರರಂತೆ ತಮ್ಮ ಹಬ್ಬವನ್ನು ಕಾನೂನಿನ ಅಡಿಯಲ್ಲಿ ಆಚರಣೆ ಮಾಡಿ ಎಂದರು. ಈ ಸಂದರ್ಭದಲ್ಲಿ ಅಂಬರೀಶ್ ಸ್ವಂತ್, ಶರೀಫ್ ಮಿಯಾ ಕೊಯಿರ್, ರುದ್ರಮುನಿ ರಾಮತೀರ್ಥಕರ್, ಮಲ್ಲಿಕಾರ್ಜುನ್ ಗಂಜಿ, ಮೊಯಿನ್ ಮೊಮಿನ್, ಲಾಡ್ಲೆ ತಾಂಡ್ಲೂರ್, ಅಂಬರೀಶ್ ಗುಣಿ ಸೇರಿದಂತೆ ಅನೇಕ ಯುವಕರು ಹಾಜರಿದ್ದರು. Lingaraj Swamy, RJ 32 Kannada news, Chincholi.
ಏನು ಮಣ್ಣಿನ ಗಣೇಶ ಅಂತ ಹೇಳ್ತಾರಲ್ಲ, ಮಣ್ಣಿನ ಕುಣಸ್ರಿ. ನೀವು ಅಷ್ಟು ದೊಡ್ಡದು ಇಷ್ಟು ದೊಡ್ಡದು ತರಕ್ಕಿಂತ ಸಣ್ಣ ತಂದು ಸಣ್ಣ ಕುಣಿಸ್ನು ಅಟ್ಟೆ, ದೊಡ್ಡ ಕುಣಿಸ್ನು ಅಟ್ಟೆ. ನಾನು ಸಣ್ಣದೇ ಕುಣಿಸ್ರಿ, ದೊಡ್ಡದೇ ಕುಣ್ಸನಲ್ಲ, ನಿಮಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು. ನಾನು ಹಾಗೆ ಕುಣಿದ್ರು ಒಳ್ಳೇದು, ಹಿಂಗೆ ಕುಣಿದ್ರು ಒಳ್ಳೇದು ಅಂತಾರ. ಆದ್ರೆ ನಂದು ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ಒಂದು ಸಣ್ಣ ಕುಣಿಸಿ ಒಳ್ಳೆ ರೀತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಡೈಲಿ ಡೈಲಿ ಒಂದು ಸಾಯಂಕಾಲ, ನಿಮ್ಮ ಊರಾಗ ಯಾರೇನು ಒಳ್ಳೆ ರೀತಿಯಿಂದ ಏನು ಸ್ಕೂಲ್ಗೆ ಹೋದಾಗ ಎಲ್ಲೇ ಹಿಂಗೆ ಒಳ್ಳೆ ರ್ಯಾಂಕ್ ಪಡೆದಿರೋ ದಿನ ಕಾರ್ಯಕ್ರಮ ಇಟ್ಕೊಂಡು ಬರಂಗಿಲ್ಲ. ಅಷ್ಟು ಚಂದದ ಪೀಸದ ಊರ, ಒಳ್ಳೆ ಜನ ಇದ್ದೀರಿ. ಒಳ್ಳೆ ರೀತಿಯಿಂದ ಗಣೇಶ ಹಬ್ಬ ಅಲ್ಲಿ, ಈದ್ ಮಿಲಾದಲ್ಲಿ ಎಲ್ಲರೂ ಅಣ್ತಮ್ಮರಂದು ಆಚರಣೆ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ಹೆಸರು ತಂದು ಊರಿನ ಹೆಸರು ಬರಬೇಕು. ನಮ್ಮ ಇಲಾಖೆಗೂ ಏನೋ ಅಲ್ಲಿ ನೋಡಪ್ಪ, ಗಣೇಶ ಆಯ್ತು, ಈದ್ ಆಯ್ತು, ಒಳ್ಳೆ ರೀತಿಯಿಂದ ಆಯ್ತು ಅಂತೇಳಿ ನಮಗೂ ಹೆಸರು ಬರ್ತದೆ. ನಮ್ಮ ಮೇಲಾಧಿಕಾರಿಗಳು ಒಳ್ಳೆ ರೀತಿಯಿಂದ ಬಂದೋಬಸ್ತ್ ಮಾಡಿದಾರೆ ಅಂತೇಳಿ ನಮಗೂ ಹೆಮ್ಮೆ ಪಡ್ತಾರೆ ಸಾಹೇಬ್. ಏ ಒಳ್ಳೆ ಕೆಲಸ ಮಾಡ್ತಾರಪ್ಪ ಪೊಲೀಸರಲ್ಲಿ, ಆಫೀಸ್.
ವಿಘ್ನ ಯಾವ್ಯಾವ ಬಂದರು ಫಸ್ಟ್ ಪೂಜಾ ಗಣಪತಿಗೆ ಮಾಡ್ತಾರೆ. ಆಮೇಲೆ ಏನಾದ್ರೆ ಉಳಿಕೆಲ್ಲ ಪೂಜೆ ಮಾಡ್ತಾರೆ. ಅವ್ನಿಗೆ ಪೂಜೆ ಮಾಡಿದಾಗ ಅಲ್ಲಿ ಯಾವುದೇ ವಿಘ್ನ ಬರಬಾರ್ದು ಅಂತ ಮಾಡ್ತಾರೆ. ಅಂದ್ರೆ ಇವತ್ತೇನು ನೀವು ಗಣೇಶ ಚತುರ್ಥಿ ಅದಲ್ಲ, ಅವತ್ತೇನು ಪೂಜೆ ಮಾಡ್ತೀರಲ್ಲ, ನಮ್ಮ ಊರಿಗೆ ಮುಂದಿನ ವರ್ಷ ತನಕ ಯಾವುದೇ ವಿಘ್ನ ಬರಬಾರ್ದು ಅಂತ ನೀವು ಪೂಜೆ ಮಾಡ್ಬೇಕು. ಫಸ್ಟ್ ತಗೋಬೇಕು. ಅದು ಯಾವುದೇ ಥರ ವಿಘ್ನ ಇರ್ಬೋದು, ಅದು ಏನದ ಮೆಡಿಕಲ್ ಇರ್ಬೋದು, ಏನ ಇರ್ಬೋದು, ಅದಿರ್ಬೋದು, ಫ್ಲಡ್ ಬರ್ಬೋದು, ಏನೇ ಇರ್ಬೋದು, ಯಾವುದೇ ಬರಬಾರ್ದು. ನಮ್ಮೂರು ಶಾಂತಿ ಸುಖ ಎಲ್ಲರೂ ನೆಮ್ಮದಿ ಇರ್ಬೇಕಂತ ಮೊದಲು ಬೇಡ್ಕೋಬೇಕು. ಬೇಡ್ಕೊಂಡು ಗಣಪತಿ ಕೂರಿಸ್ಬೇಕು. ಕೂರ್ಸಿ ಫಸ್ಟ್ ಪೂಜೆ ಎಲ್ಲರಿಗೂ ಎಲ್ಲ ಎಲ್ಲ ಬೇಡ್ಕೋಬೇಕು. ಏನು ಎಲ್ಲಿ ಇನ್ನೊಂದು ಏನು ಸಹಕಾರ ಏನಿಲ್ಲ, ಎಲ್ಲರೂ ಸಹ ನಾವು ಒಂದೇದಾಗಿದ್ದೀವಿ. ಯಾವಾಗಿದ್ರು ನಾವೆಲ್ಲ ಕಲ್ತೆ ಇರ್ತೀವಿ, ಕಲ್ತೆ ಪಟ್ಟಿ ಮಾಡ್ತೀವಿ, ಕಲ್ತೆ ಓಡಾಡ್ತೀವಿ. ಅದು ಏನೇ ಈ ಸುಲೇಪೇಟೆ ಬಗ್ಗೆ ವರ್ಣನೆ ಮಾಡಪ್ಲೇ ಇಲ್ಲ. ಒಂದು ಸಹೋದರರ ಬಗ್ಗೆ ಅಂದ್ರೆ ಯಾರು ನಾವು ವರ್ಣನೆ ಮಾಡಪ್ಲೇ ವರ್ಷಗಳಿಲ್ಲ, ವರ್ಷ ಇಲ್ಲ ಸರಿ ಅವಿ. ಅದಕ್ಕೆ ನಾನು ದಯಮಾಡಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಗಣಪತಿ ಯಾವುದೇ ಜುಲೂಸ್ ಬರಲಿ ಎಲ್ಲರೂ ಹೊಂದ್ಕೊಂಡು ಮಾಡ್ಕೊಂಡು ಎಲ್ಲ ಇದು ಮಾಡ್ರಿ. ಈಗ ಎರಡನೇದು ಅಂದ್ರೆ ಮಿಲಾದು ನಬಿ, ಮಿಲಾದಿನ ಅಂದ್ರೆ ನಮ್ಮ ಪೈಗಂಬರ್ ಹುಟ್ಟಿದ ಹಬ್ಬ ದಿನ ಸರ್.
ಅದು ಪೈಗಂಬರ್ದು ಶಾಂತಿ ದೂತರು ಅವ್ರು. ಅವ್ರು ಯಾವುದೇ ಸಮಾಜಕ್ಕಾಗಲಿ ಯಾವುದೇ ಕಾಲಿ ಒಂದು ಅಡ್ರೆಸ್ ಮಾಡಿ ನೀವು ಹಿಂಗೆ ಮಾಡ್ಬೇಕು, ಹಿಂಗೆ ಅವ್ರು ಏನು ಹೇಳಿದ್ರು ಮಾನವೀಯತೆಯ ಸಂದೇಶವನ್ನು ಹೆಂಗೆ ಬಸವಣ್ಣರಲ್ಲ ಹಂಗೆ ಅವರು ನಮಗೇನದ ಪೈಗಂಬರ್ ಇದ್ದಂಗೆ, ಮೊಹಮ್ಮದ್ ಪೈಗಂಬರ್ ಇದ್ದಂಗೆ ಅವರು. ಅವರು ಸಮಾಜದ ಬಗ್ಗೆ ಸುಧಾರಣೆ ಬಗ್ಗೆ ಹೇಳ್ಯಾರ, ಇವರು ಸುಬ ಮಾನವೀಯತೆ ಬಗ್ಗೆ ಹೇಳ್ಯಾರ. ಯಾರು ಏನಾದ ಒಂದು ಧರ್ಮ ಎದುರಿಟ್ಕೊಂಡು, ಒಂದು ಇದು ಜಾತಿ ಎದುರಿಟ್ಕೊಂಡು, ಒಂದು ಇದಿಟ್ಕೊಂಡು ಯಾರು ಹೇಳಿಲ್ಲ. ಇವಾಗ ನಾವು ಹಿಡಿತೀವಿ, ನಮ್ಮ ನಾವೇನು ಜುಲೂಸ್ ಏನಿದ್ರು ಭೀ ಒಂದ್ ವೇಳೆ ಅವತ್ತು ಬಂದ್ರು ಒಂದಿನ ಎಲ್ಲರಿಗೂ ನಾವು ಕರೆದು ಹೇಳಿ ಮಾಡಿ ಮರುದಿನ.
ಯಾವುದು ಯಾವ ಪ್ರತಿ ಸರಿ ಗಣೇಶ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀರ ಅನ್ನೋದು ಇನ್ನೊಂದ್ಸರಿ ನಾನು ರಿಪೀಟ್ ಮಾಡ್ತೀನಿ. ನೀವು ಗಣೇಶ ಕುಣಿಸೋಕ್ಕಿಂತ ಮುಂಚಿತವಾಗಿ ಸಂಬಂಧಪಟ್ಟ ಎಲ್ಲ ಇಲಾಖೆ ವತಿಯಿಂದ ಕಡ್ಡಾಯವಾಗಿ ಅನುಮತಿ ಪತ್ರ ತಗೋರಿ. ತಹಸೀಲ್ ಆಫೀಸಿಂದ ಕೊಡ್ತಾರೋ, ಇಲ್ಲ ಪಂಚಾಯತಿಂದ ಕೊಡ್ತಾರೋ, KEB ಕೊಡ್ತಾರೋ, ಫೈರಿಂದ ತಗೋತಿರೋ, ಮತ್ತು ನಮ್ಮ ಇಲಾಖೆಯಿಂದ ನೀವು ಮೈಕ್ ಪರ್ಮಿಷನ್ ತೊಗೋಬೇಕಂದ್ರೆ CP ಆಫೀಸ್ನಾಗ ತೊಗೋಬೇಕು. ಆಲ್ಮೋಸ್ಟ್ ನೀವು ತಹಸೀಲ್ ಆಫೀಸ್ನಾಗ ತೊಗೋಬೇಕಾಗ್ತದೆ. ತಹಸೀಲ್ ಆಫೀಸಿಂದ ಒಂದ್ ವೇಳೆ ಏನಾರ ಮಾಡಿ ಪಂಚಾಯತಿಗೆ ಆ ಜವಾಬ್ದಾರಿ ಕೊಟ್ಟಿದ್ರೆ ಪಂಚಾಯತಿಯಾಗೂ ತೊಗೊಬೋದು ನೀವು. ಪಂಚಾಯತಿಯಿಂದ ಒಂದು NOC ತಂದು ಕೊಟ್ರಿ ಅಂದ್ರೆ ನಾವು ನಿಮ್ಗೆ ಆ NOC ಮತ್ತು ಮೈಕ್ ಪರ್ಮಿಷನ್ ಇದ್ರೆ ನಾವು ನಿಮ್ಗೆ ಕುಂಡ್ರಸ್ಲಿಕ್ಕೆ ಅನುಮತಿ ಕೊಡ್ತೀವಿ. ಮತ್ತು ಆ ಜಾಗ ನೀವು ಯಾವ ಜಾಗದಾಗ ಗಣೇಶ ಕುಂಡ್ಸ್ಲತ್ತಿರಲ್ಲ, ಯಾವುದೇ ರೀತಿಯ ಡಿಸ್ಪ್ಯೂಟ್ ಇರಬಾರ್ದು. ಆ ಜಾಗ ಈಗ ನಮ್ದದ ನಿಮ್ದದ ಅಂತೇಳಿ ಆ ಥರ ಅಂಥ ಜಾಗದಾಗ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಗಣೇಶ ಕುಂದರ್ಸ್ಬೇಡ್ರಿ, ಸಮಸ್ಯೆ ಆಗ್ತಾವ. ಅಂತಲ್ಲಿ ಒಟ್ಟ ಕುಂದರ್ಸ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ನನಗೆ ಗೊತ್ತಿರಂಗೆ ಇಲ್ಲಿ ಸುಲೇಪೇಟ್ನಾಗ ಎಲ್ಲರೂ ಸೇರಿ ಒಂದೇ ಗಣೇಶ ಕುಂದಿರ್ತೀರ ಅಂತೇಳಿ ನಮ್ಗೆ ಏನೋ ಮಾಹಿತಿ ಬಂದೈತಿ. ಈಗ ಅದು ಹೆಂಗೆ ಮಾಡಿದ್ರು ನನ್ಗೆ ಗೊತ್ತಿಲ್ಲ. ನೀವು ಯಾವ ರೀತಿ ಕುಂದಿರ್ಸ್ರು ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ಬಂದೋಬಸ್ತ್ ಕೊಡ್ತೀವಿ ಕೊಡ್ತೀವಿ ನಿಮ್ಗೆ. ಆದ್ರೆ ಕಾನೂನು ರೀತಿಯಿಂದ ನೀವು ಎಲ್ಲ ಕಾನೂನು ರೀತಿ ಯಾವ್ದಾವ್ದು ಇಲಾಖೆಯಿಂದ ಏನೇನು ಪರ್ಮಿಷನ್ ತೊಗೋಬೇಕು ತೊಗೊಂಡ್ರಿ ಅಂದ್ರೆ ನಾವು ನಿಮ್ಗೆ ಖಂಡಿತವಾಗಿ ಸಹಕಾರ ಮಾಡ್ತೀವಿ. ಮತ್ತು ಕಾನೂನು ಕೈಗೆ ತೊಗೊಳೋದು ಆ ದಿನ ಮತ್ತು ಗಣೇಶ ಹಬ್ಬದಾಗ ಯಾರೋ ಒಬ್ರಿಬ್ರು ಕುಡಿದು ಬಂದು ಒಬ್ಬ ಅವ್ ಏನೇನು ಮಾಡ್ತಿರ್ತಾರ, ಆ ರೀತಿ ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡ್ರಿ. ನನಗೆ ಗೊತ್ತದ, ಹೋದ್ ಸರಿ ನಾ ಗಣೇಶ ಇದೇ ಸೀಸನ್ದಾಗ ಬಂದಿದ್ದು ನಾನು. ಅವೆಲ್ಲ ನಾವು ನಮ್ಗಿಂತ ಹೆಚ್ಚಾಗಿ ನೀವೇ ಕೆಲಸ ಮಾಡಿದ್ರಿ. ಅವ್ ಸ್ಟಾರ್ಟಿಂಗ್ ಬಂದಿದ್ದೇವೆ, ಸ್ವಲ್ಪ ನಮ್ಮಿಂದ ಏನೋ ಇದು ಆಗೋಯ್ತು. ಆಮ್ಯಾಗ ರುದ್ರಮುನಿ ಅವರು ಇನ್ನೊಂದಿಬ್ಬರು ಮೂವರು ಅದಾರ, ಆದ್ರೆ ನನಗೆ ಹೆಸರು ನೆನಪಿಲ್ಲ, ಮ್ಯಾನೇಜ್ ಮಾಡಿದ್ರು. ನಂಗೆ ಗೊತ್ತದ ಸುಲೇಪೇಟ್ನಾಗ ಭಾಳ ಸಹಕಾರ ಮಾಡ್ತೀರಿ ಅಂತೇಳಿ. ನೀವು ಯಾವುದೇ ಕಾರಣಕ್ಕೂ ಕಾನೂನು ಬಿಟ್ಟು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾನೂನು ಬಿಟ್ಟು ಯಾವುದೇ ಕಾರಣಕ್ಕೂ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಈದ್ ಮಿಲಾದ್ ಮತ್ತು ಗಣೇಶ ಎರಡು ಒಂದೇ ಸರಿ ಬಂದಾವ. ಈಗ ಗಣೇಶ ಮೆರವಣಿಗೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ? ಅದು ಸ್ವಲ್ಪ ನಮ್ಗೆ ಅಡ್ವಾನ್ಸ್ ಆಗಿ ಹೇಳೋದು ಉತ್ತಮ. ಈಗ ಈದ್ ಮಿಲಾದ್ನು ಬರ್ತದ, ಆದ್ರೆ ಶುಕ್ರವಾರ ಬರ್ತಿತ್ತಂದ್ರೆ ನೀವು ನೀವೇ ಮಾತಾಡ್ಕೊಂಡು ಹಿಂದ ಮುಂದ ಮಾಡ್ಕೋರಿ, ಒಳ್ಳೇದಾಗ್ತದೆ. ನಾವು ನೀವು ಎಲ್ಲಾರು ಚಂದ ಇರ್ತೀವಿ. ಯಾರೋ ಒಬ್ರು ಒಂದ್ ಹುಳ ಏನ್ರೆ ಮಾಡಿ ಸುಮ್ ಸಮಸ್ಯೆ ತಂದಿಡ್ತಾರೆ. ಇಲ್ಲಿ ತನ ಆ ರೀತಿ ಏನೂ ಸಮಸ್ಯೆ ಆಗಿಲ್ಲ, ಗೊತ್ತದ ನಮಗೂ. ನನ್ಕಿಂತ ಹೆಚ್ಚು ನಿಮ್ಗೆ ಗೊತ್ತದ ಇವ್ರು ಹೆಂಗದ ಅನ್ನೋದು. ನಾವು ಬಂದು ಒಂದ್ ವರ್ಷ ಆಯ್ತು.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites, exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.